Navratri ಹಬ್ಬದ ಏಳನೇ ದಿನದಂದು ಸರಸ್ವತಿ ದೇವಿಯನ್ನು ಆವಾಹನೆ ಮಾಡಲಾಗುತ್ತದೆ. ಈ ದಿನ ಕಾಳರಾತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ವರ್ಷದ ನವರಾತ್ರಿ ಹಬ್ಬದ ಏಳನೇ ದಿನದಂದು ಸರಸ್ವತಿಯ ಆವಾಹನೆಯನ್ನು ಮಾಡುವುದು ಹೇಗೆ, ಯಾವ ಸಮಯದಲ್ಲಿ ಸರಸ್ವತಿ ದೇವಿಯನ್ನು ಆವಾಹನೆ ಮಾಡಬೇಕು ತಿಳಿಯೋಣ. 9 ದಿನಗಳ ನವರಾತ್ರಿ ಹಬ್ಬದಲ್ಲಿ ಸರಸ್ವತಿ ಪೂಜೆಯು ಮಹತ್ವದ ದಿನವಾಗಿದೆ ಮತ್ತು ಈ ದಿನ ಜ್ಞಾನ, ಬುದ್ಧಿವಂತಿಕೆ, ಸಂಗೀತ ಮತ್ತು ಕಲೆಯ ರೂಪವಾದ ಸರಸ್ವತಿ ಮಾತೆಯನ್ನು ಪೂಜಿಸಲಾಗುತ್ತದೆ. ಶಾರದೀಯ ನವರಾತ್ರಿಯ ಏಳನೇ ದಿನದಂದು ಸರಸ್ವತಿ ದೇವಿಯ ಆವಾಹನೆಯೊಂದಿಗೆ ನವರಾತ್ರಿ ಹಬ್ಬದ ಸರಸ್ವತಿ ಪೂಜೆಯೂ ನಡೆಯುತ್ತದೆ. ಸರಸ್ವತಿ ಪೂಜೆಯ ಮೂಲಕ ಭಕ್ತರು ಬೌದ್ಧಿಕ ಶಕ್ತಿಯನ್ನು, ಸೃಜನಶೀಲ ಪ್ರಯತ್ನಗಳನ್ನು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಆಶೀರ್ವಾದವನ್ನು ಪಡೆಯುತ್ತಾರೆ. ಸರಸ್ವತಿ ದೇವಿಯನ್ನು ಪೂಜಿಸುವ ಮೂಲಕ ವ್ಯಕ್ತಿಗಳು ತಮ್ಮ ಆಂತರಿಕ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳುತ್ತಾರೆ. ಬುದ್ಧಿಶಕ್ತಿ ಮತ್ತು ಸೃಜನಶೀಲತೆಯ ನಡುವೆ ಸಾಮರಸ್ಯದ ಸಮತೋಲನವನ್ನು ಹೊಂದುತ್ತಾರೆ. ಈ ವರ್ಷ ಸರಸ್ವತಿ ಪೂಜೆಯ ಪ್ರಮುಖ ವಿಚಾರಗಳ ಕುರಿತು ತಿಳಿಯೋಣ. ಸರಸ್ವತಿ ಆವಾಹನೆ 2024ರ ದಿನಾಂಕ ಮತ್ತು ಸಮಯ. ಈ ವರ್ಷ ಸರಸ್ವತಿ ಪೂಜೆಯು ಅಕ್ಟೋಬರ್ 9ರಂದು ಪ್ರಾರಂಭವಾಗುತ್ತದೆ ಮತ್ತು ಅಕ್ಟೋಬರ್ 13ರಂದು ಕೊನೆಗೊಳ್ಳುತ್ತದೆ. ಮೂಲ ನಕ್ಷತ್ರ ಆರಂಭ ಈ ವರ್ಷ ಅಕ್ಟೋಬರ್ 9ರಂದು ಮುಂಜಾನೆ 4:08ರಿಂದ. ಮೂಲ ನಕ್ಷತ್ರ ಮುಕ್ತಾಯ ಅಕ್ಟೋಬರ್ 10ರಂದು ಮುಂಜಾನೆ 5:15ರವರೆಗೆ. ಮೂಲ ನಕ್ಷತ್ರ ಆವಾಹನ ಮುಹೂರ್ತ ಅಕ್ಟೋಬರ್ 9ರಂದು ಬೆಳಗ್ಗೆ 10:25ರಿಂದ ಸಂಜೆ 4:42ರವರೆಗೆ. ಸರಸ್ವತಿ ಆವಾಹನೆಯ ಪೂಜೆ ವಿಧಾನ. ಈ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ವೇದ ಮಂತ್ರಗಳನ್ನು ಪಠಿಸುವ ಮೂಲಕ ವಿಗ್ರಹವನ್ನು ಪ್ರತಿಷ್ಠಾಪಿಸಿ. ನಂತರ ಸರಸ್ವತಿ ದೇವಿಯ ಪಾದಗಳನ್ನು ತೊಳೆದು ವಿಗ್ರಹವನ್ನು ಚಂದನದ ಪೇಸ್ಟ್, ಕುಂಕುಮದಿಂದ ಅಲಂಕರಿಸಿ. ಸರಸ್ವತಿ ದೇವಿಯ ವಿಗ್ರಹಕ್ಕೆ ಹೂವುಗಳನ್ನು ಅರ್ಪಿಸಿ ಮತ್ತು ವಿಗ್ರಹದ ಮುಂದೆ ದೇಸಿ ತುಪ್ಪದಿಂದ ದೀಪವನ್ನು ಬೆಳಗಿಸಿ. ಸರಸ್ವತಿ ದೇವಿಗೆ ನೈವೇದ್ಯವನ್ನು ಅರ್ಪಿಸಿ ಬಿಳಿ ಬಣ್ಣದ ವಿವಿಧ ರೀತಿಯ ಸಿಹಿ ತಿಂಡಿಗಳು ಮತ್ತು ಖಾರದ ಪದಾರ್ಥಗಳನ್ನು ದೇವಿಗೆ ಅರ್ಪಿಸಲಾಗುತ್ತದೆ. ಈ ದಿನ ಸರಸ್ವತಿ ಆವಾಹನೆಯ ಸಮಯದಲ್ಲಿ ಆಕೆಗೆ ಸಮರ್ಪಿತವಾದ ಮಂತ್ರವನ್ನು ಪಠಿಸಿ. ಸರಸ್ವತಿಯ ಆವಾಹನೆಯ ಮಹತ್ವ. ಹಿಂದೂ ನಂಬಿಕೆಗಳ ಪ್ರಕಾರ ಸರಸ್ವತಿ ದೇವಿಯು ಜ್ಞಾನ, ಕಲಿಕೆ, ಮಾತು ಮತ್ತು ವೇದಗಳ ದೇವತೆ ಎಂದು ಹೇಳಲಾಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಸರಸ್ವತಿ ದೇವಿಯನ್ನು ಪೂರ್ಣ ಭಕ್ತಿಯಿಂದ ಪೂಜಿಸಿದರೆ ವ್ಯಕ್ತಿಯ ಜ್ಞಾನ ಮತ್ತು ಬುದ್ಧಿವಂತಿಕೆಯ ಮಟ್ಟವು ಹೆಚ್ಚಾಗುತ್ತದೆ.
ಅನೇಕ ಸ್ಥಳಗಳಲ್ಲಿ ನವರಾತ್ರಿ ವೇಳೆ 1 ದಿನಗಳವರೆಗೆ, 3 ದಿನಗಳವರೆಗೆ ಮತ್ತು 4 ದಿನಗಳವರೆಗೆ ಸರಸ್ವತಿ ದೇವಿಯನ್ನು ಪೂಜಿಸುವ ನಿಯಮವಿದೆ. ಅದರಲ್ಲಿ 4 ದಿನಗಳ ಸರಸ್ವತಿ ಪೂಜೆಯು ನಕ್ಷತ್ರ ರಾಶಿಗಳನ್ನು ಆಧರಿಸಿದೆ. ಸರಸ್ವತಿ ಪೂಜೆಯಲ್ಲಿ ಸರಸ್ವತಿ ಆವಾಹನೆ, ಪೂರ್ವಾಷಾಢದಲ್ಲಿ ಸರಸ್ವತಿ ಪೂಜೆ, ಉತ್ತರಾಷಾಢದಲ್ಲಿ ಸರಸ್ವತಿ ತ್ಯಾಗ ಮತ್ತು ಶ್ರವಣ ನಕ್ಷತ್ರದಲ್ಲಿ ಸರಸ್ವತಿ ಲೀನವನ್ನು ಮಾಡಲಾಗುತ್ತದೆ. ಸರಸ್ವತಿ ಆವಾಹನವು ಅತ್ಯಂತ ಪವಿತ್ರವಾದ ದಿನವಾಗಿದೆ. ಜನರು ಸರಸ್ವತಿ ದೇವಿಯನ್ನು ಗೌರವಿಸುತ್ತಾರೆ ಮತ್ತು ಭೂಮಿಗೆ ಆವಾಹನೆ ಮಾಡುತ್ತಾರೆ. ಈ ದಿನವನ್ನು ಶಾರದೀಯ ನವರಾತ್ರಿಯಲ್ಲಿ ಆಚರಿಸಲಾಗುತ್ತದೆ. ಈ ಮಂಗಳಕರ ದಿನದಂದು ಭಕ್ತರು ದೇವಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ ಮತ್ತು ಸರಸ್ವತಿಯ ಆಶೀರ್ವಾದವನ್ನು ಪಡೆಯುತ್ತಾರೆ. ಇದರ ಪ್ರಾಮುಖ್ಯತೆಯನ್ನು ತಿಳಿಯೋಣ. ಸರಸ್ವತಿ ಪೂಜೆಯ ದಿನದಂದು ದೇವಿಯ ಪ್ರತಿಷ್ಠಾಪನೆಯ ನಂತರ ಪುಸ್ತಕಗಳನ್ನಿಟ್ಟು ಪೂಜೆ ಮಾಡುವ ಕ್ರಮ ದೇಶದ ಹಲವೆಡೆಗಳಲ್ಲಿ ಚಾಲ್ತಿ ಇದೆ. ವಿಜಯದಶಮಿಯ ಪೂಜೆಯ ನಂತರ ದೇವಿಯ ವಿಸರ್ಜನೆಯಾದ ಮೇಲೆ ಈ ಪುಸ್ತಕಗಳನ್ನು ತೆಗೆದುಕೊಂಡು ಓದುವುದು ಪದ್ಧತಿ. ಸಪ್ತಮಿಯಿಂದ ದಶಮಿಯವರೆಗೆ ಈ 3 ದಿನಗಳು ಓದುವುದನ್ನು ತಪ್ಪಿಸಿಕೊಳ್ಳುವ ಉದ್ದೇಶದಿಂದಲೇ ಮಕ್ಕಳು ಶಾಲೆಯ ಪುಸ್ತಕಗಳನ್ನೆಲ್ಲ ಒಂದೂ ಬಿಡದಂತೆ ಪೂಜೆಗಿಟ್ಟು ನಿರಾಳವಾಗುವ ಸನ್ನಿವೇಶಗಳು ಕಚಗುಳಿಯಿಡುತ್ತವೆ. ಬೇರೆಲ್ಲ ಪೂಜೆಗಳಿಗಿಂತ ಸರ್ವ ವಿದ್ಯಾ ಪ್ರದಾಯಿನಿಯಾದ ಸರಸ್ವತಿ ಪೂಜೆಯನ್ನು ಬಹಳಷ್ಟು ಶಾಲೆಗಳಲ್ಲೂ ಮಾಡುವ ಕ್ರಮವಿದೆ. ಅದೇ ದಿನ ಪುಟ್ಟ ಮಕ್ಕಳಿಗೆ ವಿದ್ಯಾರಂಭ ಮಾಡುವ ಪದ್ಧತಿ ಹಲವಾರು ಸಂಸ್ಕೃತಿಗಳಲ್ಲಿ ಹಾಸುಹೊಕ್ಕಾಗಿದೆ. ಬಹಳಷ್ಟು ದೇವಾಲಯಗಳಲ್ಲಿ ಮತ್ತು ಶಕ್ತಿ ಪೀಠಗಳಲ್ಲಿ ಸರಸ್ವತಿ ಪೂಜೆಯೆಂದು ವಿದ್ಯಾರಂಭ ಮಾಡುವ ಸಂಪ್ರದಾಯವಿದೆ. ವಿದ್ಯೆ ಹಂಚಬೇಕು. ನಾವು ಯಾವುದನ್ನು ಬಯಸುತ್ತೇವೆಯೋ ಅದನ್ನೇ ಇತರರಿಗೆ ನೀಡಬೇಕು ಎಂಬ ತತ್ವದಂತೆ ವಿದ್ಯೆಯನ್ನು ಹಂಚಿದಷ್ಟಕ್ಕೂ ಹೆಚ್ಚು ಸಿದ್ಧಿಸುತ್ತದೆ. ಕೊಟ್ಟರೆ ಕರಗುತ್ತದೆ ಎಂಬ ಭೀತಿ ಇಲ್ಲವೇ ಇಲ್ಲ. ಇದಕ್ಕೆ ನವರಾತ್ರಿಯ ಈ ಸಂದರ್ಭದಲ್ಲಿ ದೀಪದಿಂದ ದೀಪ ಹಚ್ಚಿ ಜಗವೆಲ್ಲ ಬೆಳಗುವಂತೆ ವಿದ್ಯೆ ಎಂಬ ಜ್ಯೋತಿ ಲೋಕವನ್ನೆಲ್ಲ ಬೆಳಗಲಿ.